ಇದು ವಿಶ್ವ ಪಾರಂಪರಿಕ ಸ್ಥಳ. ಇದನ್ನು ಪಟ್ಟದಕಲ್ಲು ಅನ್ನೋದು ಅಂತ ಕರೆಯೋದಕ್ಕಿಂತ ಮುಂಚೆ ಇದನ್ನು ಕಿಸುವೊಳಲ್ ಅಂತ ಕರೀತಾ ಇದ್ರು. ಇದೆಲ್ಲ 7 ಮತ್ತು 8ನೇ ಶತಮಾನದಲ್ಲಿ ಕಟ್ಟಿರುವಂತಹ ದೇಗುಲಗಳು. ಇಲ್ಲಿ ಎರಡು ಮಾದರಿಯ ದೇಗುಲಗಳನ್ನ ನೋಡ್ಬೋದು. ಸೊ ಇಲ್ಲಿ ಒಟ್ಟಾರೆ ಒಂದು 9 ಗುಡಿಗಳಿವೆ. ಯಾವ್ದ್ಯಾವುದು ಅಂದರೆ ಕಾಡಸಿದ್ದೇಶ್ವರ, ಜಂಬುಲಿಂಗೇಶ್ವರ, ಚಂದ್ರಶೇಖರ, ಸಂಗಮೇಶ್ವರ, ಗಳಗನಾಥ, ವಿರೂಪಾಕ್ಷ, ಮಲ್ಲಿಕಾರ್ಜುನ ಮತ್ತು ಇದ್ರ ಹಿಂದೆ ಬಂದು ಪಾಪನಾಥ ಅಂತ ಗುಡಿ ಇದೆ. ಸೊ ಒಟ್ಟಾರೆ 9 ಗುಡಿಗಳು ಕಟ್ಟಿದ್ದಾರೆ. ಇದು ವಿಶ್ವ ಪಾರಂಪರಿಕ ಸ್ಥಳ. ಸ್ನೇಹಿತರೆ ನಮಸ್ಕಾರ, ನಾನು ಇವತ್ತಿದ್ದೀನಿ ಪಟ್ಟದಕಲ್ನಲ್ಲಿ. ಈ ನಮ್ಮ ಪಟ್ಟದಕಲ್ಲು ಅಂತ ಏನು ಈ ಸ್ಥಳ ಇದೆಯೋ ಇದು ವಿಶ್ವ ಪಾರಂಪರಿಕ ಸ್ಥಳ. ಅಂದರೆ ಪ್ರಪಂಚದಲ್ಲಿ ಮುಂದಿನ ಒಂದು ಜನಾಂಗಕ್ಕೆ ಮನುಷ್ಯನ ಒಂದು ಕೊಡುಗೆಯನ್ನು ಉಳಿಸಿ ಮುಂದಕ್ಕೆ ಕೊಡಲೇಬೇಕಾಗಿರೋ ಕೆಲವು ಸ್ಥಳಗಳನ್ನ ಪಟ್ಟಿ ಮಾಡಲಾಗಿದೆ. ಅದು ವಿಶ್ವಸಂಸ್ಥೆ ಮಾಡಿರುವಂಥ ಪಟ್ಟಿ. ಆ ಪಟ್ಟಿನಲ್ಲಿ ನಮ್ಮ ಪಟ್ಟದಕಲ್ಲು ಕೂಡ ಭಾಗಿಯಾಗಿದೆ. ಇನ್ನು karnataka ದಲ್ಲಿ hampe ಮತ್ತು ಪಟ್ಟದಕಲ್ಲು ಇವೆರಡೂ ಏನು ವಿಶ್ವ ಪಾರಂಪರಿಕ ಸ್ಥಳಗಳು ಅಂತ ಈಗಾಗಲೇ ನಿಮಗೆ ಗೊತ್ತಿರತ್ತೆ. ಇನ್ನು ಈ ಸ್ಥಳದ ಒಂದು ವಿಷಯಕ್ಕೆ ಬರೋದಾದರೆ ಇದನ್ನು ಪಟ್ಟದಕಲ್ಲು ಅನ್ನೋದು ಅಂತ ಕರೆಯೋದಕ್ಕಿಂತ ಮುಂಚೆ ಇದನ್ನು ಕಿಸುವೊಳಲ್ ಅಂತ ಕರೀತಾ ಇದ್ರು. ಏನಪ್ಪ ಕಿಸುವೊಳಲ್ ಅಂದರೆ, ಅಪ್ಪಟ ಕನ್ನಡದಲ್ಲಿ ಅಥವಾ ಹಿಂದಿನ ಒಂದು ನಮ್ಮ ಹಳೆಗನ್ನಡದಲ್ಲಿ ಕಿಸು ಅಂದರೆ ಕೆಂಪು ಅಂತ, ಒಳಲು ಅಂದರೆ ಭೂಮಿ ಅಂತ. ಅಂದರೆ ಈ ಭಾಗದ ಭೂಮಿ ಬಂದು ಕೆಂಪು ಬಣ್ಣದಿಂದ ಕೂಡಿದ ಕಾರಣ ಇದನ್ನು ಕಿಸುವೊಳಲ್ ಅಂತ ಕರೀತಾ ಇದ್ರು. ಇನ್ನು ಈ ಒಂದು ಪಟ್ಟದಕಲ್ಲು ಇದೆಯಲ್ಲ, ಈ ಪಟ್ಟದಕಲ್ಲಿನಲ್ಲೂ ಇದೊಂಥರ ವಾಸ್ತುವಿನ ಒಂದು ಪ್ರಯೋಗಗಳನ್ನು karnataka ದಲ್ಲಿ ನೋಡಿದ್ರೆ ಈ ಎಲ್ಲ ಪ್ರಯೋಗಗಳು ಐಹೊಳೆನಲ್ಲಿಂದ ಶುರುವಾಗತ್ತೆ. ಅಂದರೆ ಕ್ರಿಸ್ತಶಕ ಒಂದು 6ನೇ ಶತಮಾನದ ಆರಂಭದಲ್ಲಿ ವಾಸ್ತುವಿನ ಪ್ರಯೋಗಗಳು ನಮ್ಮ badami chalukya ರ ಕಡೆಯಿಂದ ಆಗತ್ತೆ. ಅದರಲ್ಲೂ ಕೂಡ ಒಂದನೇ ಒಂದು ಪುಲಕೇಶಿ ಯಾರಿರ್ತಾನೋ ನಮ್ಮ chalukya ವಂಶದ ಸ್ಥಾಪಕ, ಅವನ ಕಾಲದಲ್ಲೇ ಬಂದು ವಾಸ್ತುವಿನ ಒಂದು ಪ್ರಯೋಗಶಾಲೆ ನಮ್ಮ ಐಹೊಳೆ ಆಗಿತ್ತು. ಅದರ ನಂತರ ಬಂದು ಇನ್ನು ಮುಂದಿನ ಒಂದು ಹಂತದಲ್ಲಿ ಬಂದು badami ನಲ್ಲಿ ದೊಡ್ಡ ದೊಡ್ಡ ಗುಹೆಗಳನ್ನ ಕೊರೆದಿರ್ತಾರೆ. ಇನ್ನು ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ 7 ಮತ್ತು 8ನೇ ಶತಮಾನದಲ್ಲಿ ಕಟ್ಟಿರುವಂತಹ ದೇಗುಲಗಳು. ಇಲ್ಲಿ ಎರಡು ಮಾದರಿಯ ದೇಗುಲಗಳನ್ನ ನೋಡ್ಬೋದು. ಒಂದು ನಾಗರ ಶೈಲಿ, ರೇಖಾನಾಗರ ಶೈಲಿಯ ಗೋಪುರಗಳು ನಿಮ್ಗೆ ಇಲ್ಲಿ ಕಾಣ್ತಾ ಇರತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಾಗರ ಶೈಲಿಯ ದೇಗುಲ. ಸೊ ಇಲ್ಲಿ ಸಾಕಷ್ಟು ನಾಗರ ಶೈಲಿಯ ದೇಗುಲಗಳು ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ನೋಡಿ, ಅಲ್ಲಿ ಸಂಗಮೇಶ್ವರ ಅಂತ ಇದೆ, ಮತ್ತು ಆ ಕಡೆ ಬಂದು ಬೇರೆ ಕೆಲವು ದೇಗುಲಗಳಿದೆ. ಅವೆಲ್ಲ ಬಂದು ನಮ್ಮ ದ್ರಾವಿಡ ಶೈಲಿಯ ದೇಗುಲಗಳು ಅಂತ ಕರೀತಾರೆ. ಸೊ ಇಲ್ಲಿ ಒಟ್ಟಾರೆ ಒಂದು 9 ಗುಡಿಗಳಿವೆ. ಯಾವ್ದ್ಯಾವುದು ಅಂದರೆ ಕಾಡಸಿದ್ದೇಶ್ವರ, ಜಂಬುಲಿಂಗೇಶ್ವರ, ಚಂದ್ರಶೇಖರ, ಸಂಗಮೇಶ್ವರ, ಗಳಗನಾಥ, ವಿರೂಪಾಕ್ಷ, ಮಲ್ಲಿಕಾರ್ಜುನ ಮತ್ತು ಇದ್ರ ಹಿಂದೆ ಬಂದು ಪಾಪನಾಥ ಅಂತ ಗುಡಿ ಇದೆ. ಸೊ ಒಟ್ಟಾರೆ 9 ಗುಡಿಗಳು ಕಟ್ಟಿದ್ದಾರೆ. ಇದು ವಿಶ್ವ ಪಾರಂಪರಿಕ ಸ್ಥಳ. ಹಾಗೂ ಇಲ್ಲಿ ಕಟ್ಟಿರುವಂಥದ್ದು ಸಾಕಷ್ಟು ಗುಡಿಗಳು ತುಂಬಾ ದೊಡ್ಡ ದೇವಸ್ಥಾನಗಳು. ಅಂದರೆ ಇದರ ಸಮಕಾಲೀನವಾಗಿ ಏನಾದ್ರು ನೀವು ಮಹಾಬಲಿಪುರಂನಲ್ಲಿರುವಂಥದ್ದು ಅಥವಾ Chalukya ರ ಒಂದು ಸಮಕಾಲೀನರಾಗಿದ್ದಂಥ ಪಲ್ಲವರು ಕಟ್ಟಿರುವಂತಹ ದೇಗುಲಗಳು ಈಗಲೂ ನೀವು ಮಹಾಬಲಿಪುರ ಮತ್ತು ಕಾಂಚೀಪುರಂದಲ್ಲಿ ನೋಡ್ಬೋದು. ಆದರೆ ಇವೆರಡನ್ನೂ ನೀವು ಹೋಲಿಕೆ ಮಾಡಿ ನೋಡಿದ್ರೆ ಇಲ್ಲಿ ಕಟ್ಟಿರೋ ದೇಗುಲಗಳೆಲ್ಲ ತುಂಬ ಬೃಹತ್ ಆಕಾರದ್ದು. ಇಲ್ಲೇ ಗೊತ್ತಾಗುತ್ತೆ ನಮ್ಮ ಕನ್ನಡಿಗರು, ಅದರಲ್ಲಿ ಕೂಡ ನಮ್ಮ Chalukya ರ ಒಂದು ಶಕ್ತಿ ಅಥವಾ ಅವರ ಒಂದು ಸಾಧನೆ ಯಾವ ಒಂದು ಉತ್ತುಂಗಕ್ಕೆ ಹೋಗಿತ್ತು ಅನ್ನೋದು ನೀವು ಈ ದೇಗುಲಗಳನ್ನ ನೋಡಿದ್ರೆ ತಿಳ್ಕೊಬೋದು. ಬನ್ನಿ, ನಾನು ಈ ಎಲ್ಲ ದೇಗುಲಗಳನ್ನ ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಮತ್ತು ಪ್ರತಿಯೊಂದು ದೇಗುಲಗಳ ಬಗ್ಗೆ ನಿಮಗೆ ಅದರ ಒಂದು ಇತಿಹಾಸ ಏನಿತ್ತು ಮತ್ತು ಅದರ ಒಂದು ವಾಸ್ತುಶೈಲಿ ಏನು, ಅದ್ರ ಬಗ್ಗೆ ಎಲ್ಲ ನಿಮಗೆ ಸಾಕಷ್ಟು ಮಾಹಿತಿ ಒದಗಿಸ್ತೀನಿ. ಸ್ನೇಹಿತರೆ, ಈ ಪಟ್ಟದಕಲ್ಲಿನ ದೇವಾಲಯಗಳ ಸಮುಚ್ಚಯದ ಒಳಗಡೆ ಬಂದರೆ ನಿಮ್ಮನ್ನು ಮೊದಲು ಸ್ವಾಗತಿಸೋದು ಇದೇ ದೇಗುಲ. ಇದನ್ನು ಕಾಡಸಿದ್ದೇಶ್ವರ ದೇಗುಲ ಅಂತ ಕರೀತಾರೆ. ಇನ್ನು ಈ ಕಾಡಸಿದ್ದೇಶ್ವರದ ದೇಗುಲದ ಒಂದು ಶಿಖರವನ್ನು ನೋಡಿದ್ರೆ ಇದು ವೇಸರ ಅಥವಾ ನಾಗರ ಶೈಲಿಯ ಗುಡಿ ಇದ್ದಂತಿದೆ. ಇನ್ನು ನೀವು ಮುಂದಕ್ಕೆ ಬಂದು ನೋಡಿದ್ರೆ ಇಲ್ಲಿ ನಿಮಗೆ ಹೂಗುಚ್ಛವನ್ನು ಹಿಡಿದು ನಿಂತಿರುವಂತಹ ಅರ್ಧನಾರೀಶ್ವರರ ಮೂರ್ತಿ ಕೂಡ ಸಿಗುತ್ತೆ. ಇನ್ನು ಇದೇ ಒಂದು ಅರ್ಧನಾರೀಶ್ವರರ ಮೂರ್ತಿಯಿಂದ ಸ್ವಲ್ಪ ಮೇಲ್ ನೋಡಿದ್ರೆ ಗಂಧರ್ವರು ಹೂಮಾಲೆನ ಹಿಡಿದು ಸ್ವಾಗತ ಮಾಡೋ ರೀತಿ ಒಂದು ಚಿತ್ರಿಕೆ ಮಾಡಿದ್ದಾರೆ ಇಲ್ಲಿ. ಬನ್ನಿ, ಮುಂದಕ್ಕೆ ಹೋಗೋಣ. ಸ್ನೇಹಿತರೆ, ಇನ್ನು ಈ ಒಂದು ದೇಗುಲದ ಒಳಗಡೆ ಹೋದರೆ ನಿಮಗಿಲ್ಲಿ ಶಿವನ ದೇಗುಲ ಕೂಡ ಕಾಣುತ್ತೆ. ಇನ್ನು ಈ ಗರ್ಭಗುಡಿಯ ಒಂದು ಬಾಗಿಲವಾಡದಲ್ಲಿ ಶಿವ ಮತ್ತು ಪಾರ್ವತಿಯರ ಉಬ್ಬು ಶಿಲ್ಪ ಕೂಡ ನಿಮ್ಗೆ ಕಾಣುತ್ತೆ. ಸ್ನೇಹಿತರೆ, ಇನ್ನು ಕಾಡಸಿದ್ದೇಶ್ವರ ದೇಗುಲ ನೋಡ್ಕೊಂಡು ನಾವು ಮುಂದಕ್ಕೆ ಹೋದರೆ ನಿಮ್ಮನ್ನ ಎಡಭಾಗದಲ್ಲಿ ಬಂದು ಗಳಗನಾಥ ದೇವಸ್ಥಾನ ಕಾಣುತ್ತೆ. ಬಲಗಡೆ ನೋಡಿದ್ರೆ ನಿಮಗೆ ಜಂಬುಲಿಂಗೇಶ್ವರ ಗುಡಿ ಕೂಡ ಇದೆ. ಸೊ ಬನ್ನಿ, ಇದರ ನಂತರ ಇರೋದೇ ಜಂಬುಲಿಂಗೇಶ್ವರ ಗುಡಿ. ಈ ಗುಡಿನ ನಾನು ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು ಜಂಬುಲಿಂಗೇಶ್ವರ ಗುಡಿ. ಈ ಜಂಬುಲಿಂಗೇಶ್ವರ ಗುಡಿ ಕೂಡ ನಾಗರ ಶೈಲಿಯ ಗುಡಿ. ಇನ್ನು ಈ ಜಂಬುಲಿಂಗೇಶ್ವರ ಗುಡಿನಲ್ಲಿ ಇವತ್ತಿಗೆ ನಂದಿ ಕಾಣಿಸ್ತಾ ಇಲ್ಲ. ಇದು ಮುಂದ್ಗಡೆ ನಂದಿ ಇದ್ದಂಥ ಸ್ಥಳ. ಸೊ ಈ ನಂದಿ ಬಂದು ಶಿವನಿಗೆ ಫೇಸ್ ಮಾಡ್ಕೊಂಡು ನಿಂತಿರೋಂಥ ಇದಿರಬೇಕಾಯ್ತು, ಬಟ್ ನಂದಿ ಇಲ್ಲ, ಒಳಗಡೆ ಶಿವನ ಮೂರ್ತಿ ಕಾಣುತ್ತೆ. ಇನ್ನು ಇದೇ ಒಂದು ಜಂಬುಲಿಂಗೇಶ್ವರದ ಗುಡಿಯ ಒಂದು ನಾಗರ ಶಿಖರ ಇದೆಯಲ್ಲ, ಅಲ್ಲಿ ನೀವು ನೋಡಿದ್ರೆ ನಟರಾಜನ ಉಬ್ಬು ಶಿಲ್ಪ ಕೂಡ ನಿಮಗೆ ಕಾಣುತ್ತೆ. ಇನ್ನು ಅದ್ರ ಕೆಳಗಡೆ ನೋಡಿದ್ರೆ ಜಾಲಾಂಧ್ರಗಳು ಕೂಡ ಕಾಣುತ್ತೆ. ನೋಡಿ, ಎಷ್ಟೊಂದು ನೈಜವಾಗಿ ಜಾಲಾಂಧ್ರವನ್ನು ಕೂಡ ಕೆತ್ತಿದ್ದಾರೆ. ಸ್ನೇಹಿತರೆ, ಇದು ಗಳಗನಾಥ ಗುಡಿ. ಈ ಗುಡಿ ನೋಡ್ಬೋದು, ಇದು ನಾಗರ ಶೈಲಿನಲ್ಲಿ ಕಟ್ಟಿರುವಂಥ ಗುಡಿ ಇದು. ಈ ಗುಡಿಯ ಮೇಲ್ಭಾಗ ನೋಡಿದ್ರೆ ನಿಮಗೆ ಅಮಲಕ ಕಾಣುತ್ತೆ. ಅಮಲಕದಿಂದ ಕೆಳಗಡೆ ನೀವು ಆ ನಾಗರ ಶೈಲಿಯ ಒಂದು ಆ ಶಿಖರವನ್ನು ನೀವು ನೋಡ್ಬೋದು. ಇನ್ನು ಇದೇ ಶಿಖರದ ಮಾದರಿಯನ್ನು ನಮ್ಮ Chalukya ರು ಆಂಧ್ರ ಪ್ರದೇಶದ ಒಂದು ಆಲಂಪುರ ದೇವಾಲಯಗಳು ಕೂಡ ಕಟ್ಟಿದ್ದಾರೆ. ಅಲ್ಲಿ 9 ಗುಡಿಗಳಿದ್ದು ಅವುಗಳನ್ನು ನವಬ್ರಹ್ಮ ಗುಡಿಗಳಂತಲೇ ಈಗಲೂ ಕರೀತಾರೆ. ಇವೆಲ್ಲ ಇದೇ ಹೋಲಿಕೆಯಲ್ಲಿ ಇರುವಂತಹ ಒಂದು ಗುಡಿಗಳಿವೆ ಅಲ್ಲಿ. ಅಂದರೆ ಇಲ್ಲಿನ ಒಂದು ಶಿಖರ ನಾವೇನು ನೋಡ್ತಾ ಇದ್ದೀವೋ ಇದೇ ಒಂದು ಮಾದರಿಯ ಶಿಖರಗಳನ್ನು ಅಲ್ಲೂ ಕೂಡ ಕಟ್ಟಿಸಿದ್ದಾರೆ. ಇನ್ನು ಈ ದೇಗುಲ ನೋಡಿದ್ರೆ ಇದಕ್ಕೆ ಪ್ರದಕ್ಷಿಣಾ ಪಥ ಕೂಡ ಇದೆ, ಹೊರಗಡೆಯಿಂದನೇ ಸುತ್ತಬೋದು ಈ ದೇವಸ್ಥಾನವನ್ನು. ಸ್ನೇಹಿತರೆ, ಇನ್ನು ಈ ಒಂದು ಗಳಗನಾಥ ಗುಡಿನ ನೀವು ನೋಡಿದ್ರೆ ಈ ಬಾಗಿಲವಾಡದ ಕೆಳಗಡೆ ನಿಮಗೆ ನದಿಗಳ ದೇವತೆಗಳು ಅಂತ ಪೂಜಿಸಲ್ಪಟ್ಟಿರೋ ಗಂಗಾ ಯಮುನರ ಒಂದು ಉಬ್ಬು ಶಿಲ್ಪ ಕೂಡ ಇಲ್ಲಿ ಕೆತ್ತಿದ್ದಾರೆ. ಇನ್ನು ಇದೇ ಒಂದು ಬಾಗಿಲವಾಡದ ಮೇಲೆ ನೋಡಿದ್ರೆ ಇಲ್ಲಿ ಏನು ನಟರಾಜನ ಒಂದು ವಿಗ್ರಹವನ್ನು ಕೂಡ ನೀವು ಇಲ್ಲಿ ಕಾಣ್ಬೋದು. ಇನ್ನು ಗರ್ಭಗುಡಿನಲ್ಲಿ ಶಿವನ ಒಂದು ಲಿಂಗ ಇದೆ. ಈ ಶಿವಲಿಂಗ ಬಂದು ಗ್ರಾನೈಟ್ನಲ್ಲಿ ಮಾಡಿರೋದು, ಅಂದರೆ ಕರಿಕಲ್ಲಿನ ಒಂದು ಗ್ರಾನೈಟ್ ಏನು ಬರುತ್ತೋ ಆ ಗ್ರಾನೈಟ್ನಿಂದ ಮಾಡಲಾಗಿದೆ ಇದನ್ನು. ಸೊ ಇದ್ರ ನೋಡೋದ್ರ ಜೊತೆಗೆ ಇಲ್ಲಿನ ಮತ್ತೊಂದು ವಿಶೇಷತೆ ಏನಂದರೆ, ಇದು ನಾಗರ ಶೈಲಿನಲ್ಲಿ ಕಟ್ಟಿರುವಂಥ ಶಿವನ ಗುಡಿ ಆಗಿರೋ ಜೊತೆಗೆ ಇದು ಪ್ರದಕ್ಷಿಣಾ ಪಥವನ್ನು ಕೂಡ ಹೊಂದಿದೆ. ಅಂದರೆ ಈಗ ಸಾಮಾನ್ಯವಾಗಿ ಏನಾದ್ರು ನೀವು ದೇವಸ್ಥಾನಗಳು ಹೋದರೆ ದೇವಸ್ಥಾನವನ್ನು ಒಂದು ಸರಿ ಸುತ್ತುತ್ತೀರಲ್ಲ, ಇಲ್ಲಿ ಗೋಡೆಯನ್ನು ಸುತ್ತ ಗೋಡೆ ಕಟ್ಟಿ ಈ ಒಂದು ದೇವಸ್ಥಾನವನ್ನು ಸುತ್ತೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದೇ ಅದರದ ಒಂದು ಪ್ರದಕ್ಷಿಣಾ ಪಥ ಇದು. ಸ್ನೇಹಿತರೆ, ಇನ್ನು ಪಟ್ಟದಕಲ್ಲಿನ ಈ ಒಂದು ಸಮೂಹಗಳಲ್ಲಿ, ಈ ದೇಗುಲಗಳ ಸಮೂಹದಲ್ಲಿ ಅತಿ ಚಿಕ್ಕ ದೇಗುಲ ಅಂತ ಕರೆಸ್ಕೊಂಡಿರೋದು ಚಂದ್ರಶೇಖರ ದೇಗುಲ. ಈಗ ನನ್ನಿಂದೆ ನೋಡ್ತಿದ್ದೀರಲ್ಲ, ಇದೇ ಆ ಚಂದ್ರಶೇಖರ ದೇಗುಲ. ಇನ್ನು ಈ ಚಂದ್ರಶೇಖರ ದೇಗುಲದ ಒಳಗಡೆ ಕೂಡ ಶಿವನ ಒಂದು ಲಿಂಗ ಇದೆ. ಮತ್ತು ಈ ಚಂದ್ರಶೇಖರ ದೇಗುಲ ನೋಡಿದ್ರೆ ನಿಮಗೆ ಮೇಲ್ಗಡೆ ಯಾವುದೇ ಒಂದು ಶಿಖರ ಕಾಣಿಸ್ತಿಲ್ಲ, ಯಾಕೆಂದರೆ ಕಾಲಾಂತರದಲ್ಲಿ ಆ ಶಿಖರ ಉರುಳೋಗಿದೆ. ಇವತ್ತಿಗೆ ಇದಕ್ಕೆ ಯಾವುದೇ ಒಂದು ಶಿಖರ ಇಲ್ಲ. ಸೊ ಇದರ ನಂತರ ನಮಗೆ ಸಿಗೋದೇನೆ ಸಂಗಮೇಶ್ವರ ದೇಗುಲ. ಈ ಒಂದು ಸಂಗಮೇಶ್ವರ ದೇಗುಲ ಅಂತ ಏನಿದೆಯೋ ಇದು ದ್ರಾವಿಡ ಶಿಖರವನ್ನು ಹೊಂದಿದೆ. ನೀವು ನೋಡ್ಬೋದು, ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ನಾವು ಸಾಧಾರಣವಾಗಿ ನೋಡುವಂಥ ದೇಗುಲಗಳು ದ್ರಾವಿಡ ಶಿಖರವನ್ನು ಹೊಂದಿರುತ್ತೆ. ಸೊ ಇದು ದ್ರಾವಿಡ ಮಾದರಿಯಲ್ಲಿ ಕಟ್ಟಿರುವಂಥ ದೇಗುಲ. ಸೊ ಇದಕ್ಕೆ ಬಂದು ಮುಖಮಂಟಪ ಇದೆ, ಮುಂದೆ ಸಭಾಮಂಟಪ ಇದೆ, ಮತ್ತು ಗರ್ಭಗುಡಿ ಕೂಡ ಇದೆ. ಸೊ ಇಷ್ಟಲ್ಲದೆ ಬಂದು ಈ ಒಂದು ಸಂಗಮೇಶ್ವರ ದೇಗುಲ ಇದೆಯಲ್ಲ, ಇದರ ಒಳಗಡೆ ಬಂದು ಒಂದು kannada ಶಾಸನ ಕೂಡ ಇದೆ. ಆ ಶಾಸನ ಹೇಳ್ತಿರೋದು ಏನಂದರೆ, ಈ ಒಂದು ದೇಗುಲಕ್ಕೆ ಬಂದು ವಿಜಯಾದಿತ್ಯನು ಏನು ಸಾಕಷ್ಟು ಪ್ರಮಾಣದ ಒಂದು ಕಾಣಿಕೆಗಳನ್ನ ಅಥವಾ ದಾನದತ್ತಿಯನ್ನು ಕೊಟ್ಟಿದ್ದ ಈ ದೇವಸ್ಥಾನಕ್ಕೆ ಅನ್ನೋದು ಕೂಡ ಅಲ್ಲಿ ಮಾಹಿತಿ ಲಭ್ಯವಿದೆ. ಬನ್ನಿ ಸಂಗಮೇಶ್ವರ ದೇಗುಲವನ್ನು ನೋಡೋಣ. ಸ್ನೇಹಿತರೆ, ಈಗ ನಾವು ಸಂಗಮೇಶ್ವರ ಗುಡಿ ಒಳಗಡೆ ಇದ್ದೀವಿ. ಈ ಸಂಗಮೇಶ್ವರ ಗುಡಿಗೆ ವಿಜಯೇಶ್ವರ ಗುಡಿ ಅಂತ ಹಿಂದೆ ಕರಿತಿದ್ರಂತೆ. ಅದಕ್ಕೆ ಕಾರಣ ಏನು ಅಂದರೆ, ಈ ಒಂದು ಸಂಗಮೇಶ್ವರ ದೇಗುಲದ ನಿರ್ಮಾಣದಲ್ಲಿ ಬಂದು ಏನು chalukya ರ ಸಾಮ್ರಾಟನಾಗಿದ್ದಂಥ ವಿಜಯಾದಿತ್ಯ ಯಾರಿದ್ನೋ ಅವನ ಒಂದು ಹೆಸರಿನಲ್ಲಿ ಈ ಒಂದು ದೇಗುಲನ ವಿಜಯೇಶ್ವರ ಅಂತ ಕರಿತಿದ್ರಂತೆ. ಇನ್ನು ನೀವಿಲ್ಲಿ ನೋಡ್ತಿದ್ದೀರಲ್ಲ ಕಂಬಗಳು, ಈ ಕಂಬಗಳು, ಬೃಹತ್ತಾಗಿರುವಂಥ ಈ ಕಂಬಗಳಲ್ಲಿ ಕೆಲವು ಕಂಬಗಳನ್ನು ಚಲಬ್ಬೆ ಅನ್ನುವ ವೇಶ್ಯೆಯೊಬ್ಬಳು ಈ ಕಂಬಗಳ ನಿರ್ಮಾಣಕ್ಕೆ ಕೊಡುಗೆಗಳನ್ನ ಕೂಡ ಕೊಟ್ಟಿದ್ದಂತೆ. ಇನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಏನು ಅಂದರೆ, ಇಂದಿನ ಒಂದು ಕನ್ನಡಿಗರ ಒಂದು ಸಮಾಜದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಚಾಲುಕ್ಯರ ಒಂದು ಸಮಾಜದಲ್ಲಿ ವೈಶ್ಯಗೂ ಕೂಡ ಎಂಥ ಒಂದು ಒಳ್ಳೆಯ ಸ್ಥಾನಮಾನವಿತ್ತು ಹಾಗೂ ಒಂದು ಸಮಾಜದ ಒಂದು ಒಳಗಡೆ ಯಾವುದೇ ಕಟ್ಟುಪಾಡಿಲ್ಲದೆ ಅವರನ್ನು ಸೇರಿಸ್ಕೊಂಡಿದ್ದು ಕೂಡ ನಮ್ಗೆ ಇಲ್ಲಿ ಗೊತ್ತಾಗತ್ತೆ. ಇನ್ನು ಕಲ್ಯಾಣದ ಚಾಲುಕ್ಯರ ಮೂರನೇ ತೈಲಪ್ಪನು ಈ ಒಂದು ದೇವಸ್ಥಾನಕ್ಕೆ ದಾನವನ್ನು ನೀಡಿದಂಥ ಒಂದು ಶಾಸನ ಕೂಡ ಇದೆ ಇದು. ಅಂದರೆ badami ಚಾಲುಕ್ಯರ ನಂತರ rashtrakuta ರಾಗಿ ಮುಂದೆ ಕಲ್ಯಾಣದ ಚಾಲುಕ್ಯರು ಬಂದ ಸಂದರ್ಭದಲ್ಲೂ ಕೂಡ ಈ ಒಂದು ದೇವಸ್ಥಾನಕ್ಕೆ ದಾನವನ್ನು ನೀಡಿರೋದು ಕೂಡ ಇಲ್ಲಿ ಶಾಸನದಲ್ಲಿ ದಾಖಲಾಗಿದೆ. ಅಂದರೆ ಇದು ಕೂಡ ನಿರಂತರವಾಗಿ ನೂರಾರು ವರ್ಷಗಳ ಕಾಲ ಇಲ್ಲಿ ಪೂಜೆ ನಡೀತಾ ಇತ್ತು ಅನ್ನೋದು ಕೂಡ ಸೂಚಿಸುತ್ತೆ. ಇನ್ನು ಈ ಶಾಸನವನ್ನು ನೀವು ಸರಿಯಾಗಿ ನೋಡ್ಬೋದು. ಈ ಶಾಸನದಲ್ಲಿರೋ ಕನ್ನಡದ ಲಿಪಿ ಸಾಕಷ್ಟು ದುಂಡಾಗಿರೋ ಒಂದು ಪರಿವರ್ತನೆ ಕೂಡ ನಮಗಿಲ್ಲಿ ಕಾಣ್ತಾ ಇದೆ. ನೀವು ಸಾಧಾರಣವಾಗಿ ಏನಾದರೂ ನೀವು badami ಚಾಲುಕ್ಯರ ಅಥವಾ kadamba ರ ಒಂದು ಲಿಪಿ ನೋಡಿದ್ರೆ ಇಷ್ಟು ದುಂಡಾಗಿರುವ ಒಂದು ಲಿಪಿ ನಿಮಗೆ ಕಾಣಿಸೋಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಏನು ಯಾವಾಗ kannada ಬಂದು ತಾಳೆಗರಿನಲ್ಲಿ ಪಡೋದಕ್ಕೆ ಅಂತ ಶುರು ಮಾಡುತ್ತೋ ಅವತ್ತಿಗೆ ಹೆಚ್ಚು ಹೆಚ್ಚು ದುಂಡಾಗ್ತಾ ಸಾಗಿರುತ್ತೆ ಕನ್ನಡದ ಲಿಪಿ. ಆ ಒಂದು ಬೆಳವಣಿಗೆಯನ್ನು ನೀವು ಇಲ್ಲಿ ನೋಡಬಹುದು. ಇನ್ನು ಇದನ್ನು ದಾಟಿ ನೀವು ಮುಂದಕ್ಕೆ ಹೋದರೆ ನಿಮಗೆ ವಿಜಯೇಶ್ವರ ಗುಡಿಯ ಒಂದು ಗರ್ಭಗುಡಿನಲ್ಲಿ ನಿಮಗೆ ಈ ಒಂದು ಲಿಂಗವೂ ಕೂಡ ಸಿಗತ್ತೆ. ಇದು ನೀವು ನೋಡ್ಕೋಬೋದು. ಇನ್ನು ಈ ಒಂದು ದೇಗುಲದ ಮತ್ತೊಂದು ವಿಶೇಷತೆ ಏನು ಅಂದರೆ, ಈ ದೇಗುಲದಲ್ಲಿ ಒಳಗಿಂದನೇ ಪ್ರದಕ್ಷಿಣಾ ಪಥವನ್ನು ಕೂಡ ಮಾಡಿದ್ದಾರೆ. ಈ ಗುಡಿ ಬಂದು ಕಾಶಿ ವಿಶ್ವೇಶ್ವರ ಗುಡಿ ಅಂತ. ಇದೊಂಥರ ತುಂಬ ಮುಂದುವರೆದ ಗುಡಿ. ಅಂದರೆ ಚಾಲುಕ್ಯರ ಕಾಲದ ನಂತರ rashtrakuta ರವರೆಗೆ ಆದಂತಹ ಒಂದು ವಾಸ್ತುವಿನ ಒಂದು ಬದಲಾವಣೆಗಳಲ್ಲಿ ಅಥವಾ ಒಂದು ಇಂಪ್ರೂವ್ಮೆಂಟ್ ಏನಾಗಿತ್ತೋ ಆ ಒಂದು ಎಲ್ಲ ಇಂಪ್ರೂವ್ಮೆಂಟ್ಸ್ಗಳನ್ನ ನಾವು ಇಲ್ಲಿ ನೋಡ್ಬೋದು. ಈ ಗುಡಿನಲ್ಲಿ ಒಂದು ಹ್ಯಾಪಿ ಕಪಲ್ಸ್ ಅಥವಾ ಮಿಥುನ ಶಿಲ್ಪಗಳನ್ನು ಸಾಕಷ್ಟು ಕೆತ್ತಿದ್ದಾರೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.